ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ವಿಚಾರದಲ್ಲಿ ವಾಲ್ಮೀಕಿ ಸಮುದಾಯದ ಧೀಮಂತ ನಾಯಕ, ಶೋಷಿತ ಸಮಾಜದ ಆಶಾಕಿರಣ, ಕರ್ನಾಟಕ ಸರ್ಕಾರದ ಸಚಿವರಾದ ಬಿ ನಾಗೇಂದ್ರರವರ ರಾಜೀನಾಮೆಯನ್ನು ಪಡೆದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರಾದ ಚಳುವಳಿ ರಾಜಣ್ಣ ಎಚ್ಚರಿಕೆ ನೀಡಿದ್ದಾರೆ.
ಆರೋಪಗಳು ಮಾಡಬೇಕಾದಾಗ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಈ ರಾಜ್ಯ ಮತ್ತು ದೇಶವನ್ನು ಪ್ರತಿನಿಧಿಸಿ ರಾಜಕಾರಣ ಮಾಡೋಂಥವ್ರಿಗೆ ಜವಾಬ್ದಾರಿಗಳಿರಬೇಕು, ಆಡಳಿತ ವ್ಯವಸ್ಥೆಯ ಅರಿವುಗಳು ಇರಬೇಕು ಅವ್ರಿಗೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಭ್ರಷ್ಟಾಚಾರದ ವಿಚಾರನ ಅವರ ಮ ಸನ್ಮಾನ್ಯ ಮಂತ್ರಿಗಳು ಅವ್ರ ಗಮನಕ್ಕೆ ಬರ್ತಿದ್ದಂಗೆನೆ ತಕ್ಷಣಕ್ಕೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸಂಬಂಧಪಟ್ಟವರಿಗೆ ಗಮನಕ್ಕೆ ತಂದ್ಬಿಟ್ಟು ಬ್ಯಾಂಕ್ ಅವ್ರ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ದೂರು ದಾಖಲಿಸಿರೋದು ಸನ್ಮಾನ್ಯ ನಾಗೇಂದ್ರ ಸಾಹೇಬ್ರೆ. ಈ ಪ್ರಕರಣವನ್ನು ಬೆಳಕಿಗೆ ತಂದು ತಂದು ಈ ಪ್ರಕರಣಕ್ಕೆ ನ್ಯಾಯನ ಈಗಾಗಲೇ ಒಂದಷ್ಟು ನ್ಯಾಯ ದೊರಕಿಸಿಕೊಟ್ಟಿರೋದೇನೆ ನಾಗೇಂದ್ರ ಸಾಹೇಬರು. ಅಂಥದ್ರಲ್ಲಿ ರಾಜೀನಾಮೆ ಕೇಳಲಿಕ್ಕೆ ಇವ್ರಿಗೇನೋ ನೈ ನೈತಿಕತೆ ಇದೆಯಾ? ಒಂದು ಸಣ್ಣದ ಅದಕ್ಕೆ ಜೀವನೇ ಇಲ್ದಿರೋಂಥ ವಿಚಾರ ತಗೊಂಡ್ಬಿಟ್ಟು ಜೀವ ಕೊಡೋ ಅಂತ ಜೀವ ಕೊಡೋಕೋದು ಅನೇಕವು ಇಲ್ಲಿ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ವಿರೋಧ ಪಕ್ಷದವರು, ಜವಾಬ್ದಾರಿತ ಸ್ಥಾನದಲ್ಲಿರೋರು ಅಂಥವನ್ನು ಮಾತಾಡಬೇಕು. ಅಂಥವನ್ನು ಮಾತಾಡೋಕೆ ಬದಲಾಗಿ ಇವು ಜೀವ ಇಲ್ಲದೆ ಇರೋದನ್ನ ಮಾತಾಡೋಕೆ ಹೋಗ್ತಾ ಇದ್ದಾರೆ. ಇದು ಅರ್ಥಹೀನ. ಮತ್ತು ನಾಗೇಂದ್ರ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಬಾರ್ದು. ಅವರು ಒಂದು ಸಣ್ಣ ಸಣ್ಣ ತಪ್ಪು ಅದಲ್ಲಿ ಇಲ್ಲ. ಈ ಪ್ರಕರಣಕ್ಕೆ ಈಗಾಗಲೇ ನ್ಯಾಯವನ್ನು ದೊರಕಿಸಿಕೊಟ್ಟಿದ್ದಾರೆ ಅವರು. ಈ ಪ್ರಕರಣವನ್ನು ಅವರೇ ಬೆಳಕಿಗೆ ತಂದಿದ್ದಾರೆ. ಅದು ಆ ಪ್ರಕರಣದಲ್ಲಿ ಇನ್ನೂ ಸಹ ಆ ಅಧಿಕಾರಿಗಳು ಎರಡು ಜನನ ಸಸ್ಪೆಂಡ್ ಮಾಡಿದ್ದಾರೆ. ಆ ಅಧಿಕಾರಿಗಳು ಸಹ ಇನ್ನೊಂದು ವರ್ಷ ಹೇಳ್ತಾರೆ, ಇದು ಚೆಕ್ಕೆ ಏನೋ ಡೂಪ್ಲಿಕೇಟ್ ಆಗಿದೆ, ಆಮೇಲೆ ಇನ್ನೂ ಏನೇನೋ ಚರ್ಚೆ ನಡೀತಾ ಇದೆ. ಇದು ಸಿ ಐ ಡಿ ತನಿಖೆಯಲ್ಲಿರುವಾಗ ಸಿ ಐ ಡಿ ಅವ್ರು ತನಿಖೆ ತನಿಖೆ ಮಾಡ್ತಾರೆ, ಸಮರ್ಪಕವಾಗಿದ್ದಾರೆ ನಮ್ಮ ಕರ್ನಾಟಕ ಪೊಲೀಸ್ನವರು. ಸಿ ಐ ಡಿ ತನಿಖೆಯಲ್ಲಿ ಅದು ಬೆಳಕಿಗೆ ಬರ್ತದೆ. ಯಾರು ತಪ್ಪಿತಸ್ಥಿರ್ತಾರೆ ಅವ್ರಿಗೆ ತಲೆದಂಡ ಆಗಬೇಕು ಮತ್ತು ಶಿಕ್ಷೆ ಆಗಲೇಬೇಕು. ಅದರಲ್ಲೇನು ಎರಡು ಮಾತಿಲ್ಲ, ಚಕಾರ ಇಲ್ಲ. ಅದಲ್ಲದೆ ಈ ವಿರೋಧ ಪಕ್ಷದವರು ಮಾಡುವಂಥ ಸತ್ಯಕ್ಕೆ ದೂರವಾದ, ನಂಬಿಕೆಗೆ ಅನರ್ಹವಾದ ಸುಳ್ಳು ಪೊಳ್ಳುಗಳ ಒತ್ತಡಕ್ಕೆ ಮಣಿದು ಯಾವುದೇ ಕಾರಣಕ್ಕೂ ರಾಜೀನಾಮೆನ ಸ್ವೀಕಾರ ಮಾಡೋಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಬಾರ್ದು. ಒಂದು ವೇಳೆ ಅವರೇನಾದ್ರೂ ನಾಗೇಂದ್ರ ಅವ್ರಿಗೆ ರಾಜೀನಾಮೆನೆ ಕೇಳಿದ್ದೆ ಆದರೆ ಅದಕ್ಕೆ ತಕ್ಕವಾಗಿ ನಾವು ಸಹ ಪ್ರತ್ಯುತ್ತರವಾಗಿ ಬೀದಿಗಿಳಿದು ದೊಡ್ಡ ಮಟ್ಟದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಈಗಾಗಲೇ ವಾಲ್ಮೀಕಿ ಸಮಾಜದ ಹೋರಾಟ ಯಾವ ಮಟ್ಟದಲ್ಲಿರ್ತದೆ ಅಂತಂದು ಹೇಳ್ಬಿಟ್ಟು ಕರ್ನಾಟಕದ ಜನತೆಗೆ, ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಎಲ್ಲವನ್ನೂ ಗೊತ್ತಿದೆ. ಅದೇ ರೂಪ ಮಟ್ಟದ ಹೋರಾಟ ಮಾಡ್ತೀವಿ. ಸನ್ಮಾನ್ಯ ನಾಗೇಂದ್ರ ಅವರು ಈ ಸಮಾಜದ ಯುವ ನಾಯಕರು, ಜನಪರ ಚಿಂತಕರು, ಯುವ ಬಹಳ ಉತ್ಸಾಹಿಗಳು, ಜನರ ಮಧ್ಯೆ ಬೆಳೆದವರು, ಜನರ ಮಧ್ಯೆ ಇರೋರು. ಇಂಥವ್ರಿಗೆ ನೀವು ರಕ್ಷಣೆಯನ್ನು ಕೊಟ್ಟು ಆ ಕೊಟ್ಟಿರೋ ಸ್ಥಾನಮಾನಗಳನ್ನು ಯಾವುದೇ ಕಾರಣಕ್ಕೂ ಕಸಿಯುವಂಥ ಕೆಲಸ ಮಾಡಬಾರ್ದು ಅಂತಂದೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ನಾವು ಮನವಿಯನ್ನು ಮಾಡ್ತೀವಿ. ಜನರ ದಿಕ್ಕನ್ನು ಬದಲಾಯಿಸಿ ಗಿಮಿಕ್ ರಾಜಕಾರಣನ ಮಾಡಕ್ಕೆ ಹೋಗ್ತಾರೆ. ಇದು ಗಿಮಿಕ್ ರಾಜಕಾರಣಗಳು ಇವತ್ತು ನಡೆಯಲ್ಲ. ಇದು ಪ್ರಜ್ಞಾವಂತ ಸಮಾಜ ಇದೆ, ಶಿಕ್ಷಿತ ಸಮಾಜ ಇದೆ, ಜನ ಯೋಚನೆ ಮಾಡ್ತಾರೆ ಮತ್ತು ವಾಲ್ಮೀಕಿ ಸಮಾಜನೂ ಸಹ ಗಟ್ಟಿಯಾಗಿದೆ. ನಾಗೇಂದ್ರ ಅವರ ಬೆನ್ನಿಗೆ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲವೂ ಇದ್ದಾವೆ. ನಮ್ಮೆಲ್ಲರ ನೆಚ್ಚಿನ ನಾಯಕ, ನಮಗೆ ನಮಗೆ ಅವ್ರ ಮೇಲೆ ಭರವಸೆ ಮತ್ತು ವಿಶ್ವಾಸ ಇದೆ. ಅದ್ರ ಜೊತೆಯಲ್ಲಿ ಸಿ ಐ ಡಿ ತನಿಖೆಯಲ್ಲಿ ನಡೀತಾ ಇದೆ. ಸಿ ಐ ಡಿ ತನಿಖೆ ಕೊಟ್ಟಿದ್ದಾರೆ. ಸಿ ಐ ಡಿ ತನಿಖೆಯಲ್ಲಿ ಏನಾದ್ರೂ ಸಾಬೀತಾದರೆ ಇವ್ರದ್ದೇನೋ ಸಣ್ಣ ತಿರು ಇದಿದ್ರೂ ಸಹ ನಾವು ಸಹ ರಾಜೀನಾಮೆ ಕೊಡಲಿಕ್ಕೆ ನಾವೇ ಒತ್ತಾಯ ಮಾಡ್ತೀವಿ, ನಾವೇ ಹೋರಾಟ ಮಾಡ್ತೀವಿ. ಸುಮ್ಮ ಸುಮ್ಮನೆ ಆರೋಪಗಳು ಮಾಡೋದು, ಸುಮ್ಮ ಸುಮ್ಮನೆ ರಾಜೀನಾಮೆಗೆ ಒತ್ತಾಯ ಮಾಡೋದು ಕೇಳಕ್ಕೇನೋ ನೈತಿಕತೆ ಇದೆ. ಆ ವಿಜಯೇಂದ್ರ ಅವ್ರದ್ದು ಎಂತೆಂಥ ಹಗರಣಗಳಾದವು, ಏನೇನು ಹಗರಣಗಳಾದವು ಇಡೀ ರಾಜ್ಯ ಇಂಚಿಂಚು ನೋಡಿದೆ. ಅವರು ಅಂಥ ಮಹಾನುಭಾವ, ಅಂಥ ಮಹಾನುಭಾವ ಎಲ್ಲ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕೆಲವರೆಲ್ಲ ಬರ್ಕೊಂತ ಇದ್ರು, ಜೈಲೂರಪ್ಪನ ಮಗ ಅಂತಂದು ಹೇಳ್ಬಿಟ್ಟು. ನಾವೇ ಓದಿದ್ದೀವಿ, ನೋಡಿದ್ದೀವಿ. ಅಂಥ ಮಹಾನುಭಾವ ಬಂದ್ಬಿಟ್ಟು ಒಬ್ಬ ಪಾರದರ್ಶಕವಾಗಿರೋನು, ಒಬ್ಬ ಅವಕಾಶ ವಂಚಿತ ಜನಸಮುದಾಯದಿಂದನ ಭಾಳ ಪರಿಶ್ರಮದಿಂದನ ವಿಧಾನಸೌಧದ ಮೂರನೇ ಮಾಡಿಯನ್ನು ತಲುಪಿರೋಂಥವ್ರ ಅಂಥವ್ರನ್ನ ನೀವು ರಾಜೀನಾಮೆ ಕೇಳಕ್ಕೆ ಹೋಗ್ತೀರಾ ಅಲ್ವಾ? ಹೋಗ್ತೀರಲ್ವಾ? ನಿಮ್ಗೇನಾದರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನೋವು, ಬಾಧ್ಯತೆಗಳು, ಅವರ ಸಂಕಷ್ಟಗಳು ಏನಾದರೂ ನಿಮಗೆ ಅರಿವಿದೆಯಾ, ತಿಳುವಳಿಕೆ ಇದೆಯಾ? ಅವಕಾಶ ವಂಚಿತ ಜನಸಮುದಾಯದ ಜನಪ್ರತಿನಿಧಿ ಮೇಲೆ ನೀವೇನೋ ದಾಳಿ ಮಾಡೋಕ್ಕೆ ಹೋದರೆ ದಾಳಿ ಮಾಡೋಕ್ಕೆ ಹೋದರೆ ನಾವು ಸಹ ಪ್ರತಿ ದಾಳಿನ ಮಾಡಕ್ಕೆ ಮಾಡಲಿಕ್ಕೆ, ಪ್ರತಿರೋಧವನ್ನು ಒಡ್ಲಿಕ್ಕೆ ನಾವು ಸಮರ್ಥಿದ್ದೀವಿ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಲ್ಲಿ, ಇವತ್ತು ಸಂವಿಧಾನದ ಆಶಯದಲ್ಲಿ ನೀವು ಮಂತ್ರಿಗಳಾಗಿದ್ದೀರ, ಎಲ್ಲವೂ ಆಗಿದ್ದೀರ, ಎಲ್ಲ ಸುಖ ಭೋಗಗಳು ಉಂಡಿದ್ದೀರ. ಈ ಜನಸಮುದಾಯಕ್ಕೆ ಯಾವ ರಕ್ಷಣೆಯನ್ನು ಕೊಡಬೇಕು ಆ ರಕ್ಷಣೆಯನ್ನು ಕೊಡೋದು ನಿಮ್ಮದು ಸಹ ಹೊಣೆಗಾರಿಕೆ ಆಗಿದೆ.